रनिंग आइटम ईटम होता है प्योर बेसिस मेले आर्टिकल कॉटन बेसिस ला आर्टिकल मार्केटली हम हद्न अंगी अली ನಿಮಗೆ ಮಲ್ ಬೇಸ್ ಮೇಲೆ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಇಲ್ಲಾಂದರೆ ರೆಗ್ಯುಲರ್ ಬೇಸ್ ಮೇಲೆ ಪ್ರಿಂಟೆಡ್ ಆರ್ಟಿಕಲ್ಗಳಲ್ಲಿ ನಿಮಗೆ ವೇರಿಂಗೇ ಬೇಕಾಗಿದೆ ಇಲ್ಲಾಂದರೆ ಡಿಸೈನ್ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಅದರಲ್ಲಿ ಫ್ಯಾಬ್ರಿಕ್ ಕೂಡ ನೀವು ನೋಡ್ತೀರಾ ಸ್ಲೀವ್ಸಲ್ಲಿ ನಾನು ಹೊರ್ಗೇಂಜಾ ಪೇಜ್ದು ಕಾನ್ಸೆಪ್ಟ್ ಯೂಸ್ ಮಾಡಿದ್ದೀನಿ ನೋಡಿ ಕಾನ್ಸೆಪ್ಟ್ ನೋಡಿ ಡಿಸೈನ್ಸ್ಗಳು ನೋಡಿ ಮತ್ತು ಪ್ಯಾಟರ್ನ್ ನೋಡಿ ಆ ಥರ ಲಖನವಿ ಬೇಸಿಸ್ ಬೋಡಿಂಗ್ ವರ್ಕ್ ಡಿಸೈನರ್ ಪ್ಯಾಟರ್ನ್ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಿಂದ ಇವತ್ತು ಸಮರ್ ಸೀಸನ್ ಮೇಲೆ ಪ್ಯೂರ್ ಮಲ್ ಕಾನ್ಸೆಪ್ಟಲ್ಲಿ ಅನಾರ್ಕಲಿಗಳು ಲಖನವಿ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಮತ್ತು ಪ್ರೀಮಿಯಮ್ ಕಾನ್ಸೆಪ್ಟಲ್ಲಿ ಯಾರಿಗೆ ತ್ರೀ ಪೀಸ್ ಆರ್ಟಿಕಲ್ ಗೆರ ಅಲ್ಲಿ ಕಾನ್ಸೆಪ್ಟ್ ಇಲ್ಲಾಂದರೆ ಡಿಸೈನರ್ ಮತ್ತು ಬುಟಿಕ್ ಎಷ್ಟು ಯಾರಿಗೆ ಪರ್ಚೇಸಿಂಗೇ ಇದ್ದಾವೆ ಅನ್ಕಾಮನ್ ನ್ಯೂ ಡಿಸೈನ್ ನ್ಯೂ ಪ್ಯಾಟರ್ನ್ ಎಲ್ಲ ಪ್ಯಾಟರ್ನ್ಸ್ ವೈಸ್ ಆರ್ಟಿಕಲ್ಗಳು ಇವತ್ತು ನಾನು ಆ ಅಲ್ಲಿ ತೋರಿಸ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್ ಜನ ಹೇಳ್ತಾರೆ ಸರ್ ಫುಲ್ ಸ್ಲೀವ್ಸ್ ಲಾಂಗ್ ಕಾನ್ಸೆಪ್ಟಲ್ಲಿ ಸಮ್ಮರ್ ಸೀಸನಲ್ಲಿ ಏನು ಬಂದಿದೆ ಅಂದರೆ ನಮ್ಮ ಹತ್ರ ಆ ಥರ ಲಾಂಗ್ ಕಾನ್ಸೆಪ್ಟಲ್ಲಿ ಆಲ್ ಓವರ್ ಸ್ಲೀವ್ಸಲ್ಲಿ ನಿಮಗೆ ಆ ಥರ ಪ್ಯಾಟರ್ನ್ಸ್ ನಮ್ಮ ಹತ್ರ अवेलेबल सिटे थे न्यू पैटर्न न्यू डिस मल का चंदेरी कॉन्सेप्ट मैले ರನ್ನಿಂಗ್ ಐಟಮ್ಗಳು ಹೋಗ್ತಾ ಇದ್ದಾವೆ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಕಾಟನ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಒಂದು ಹತ್ತರಿಂದ ಹದಿನೈದು ಅಂಗಡಿಗಳು ಅಲ್ಲಿನ ರೇರ್ ಐಟಮ್ ಸಿಗೋ ಐಟಮ್ ಪ್ಯಾಟರ್ನ್ಗಳು ನಿಮಗೆ ಅಲ್ಲಿ ಅವೈಲೇಬಲ್ ಸಿಗುತ್ತೆ ಯಾಕೆ ಅಂದರೆ ಪ್ಯೂರ್ ಬೇಸಿಸ್ ಮೇಲೆ ಕಾಟನ್ ಬೇಸ್ದು ಪ್ಯೂರ್ ಕಾಟನಲ್ಲಿದ್ದು ಬಟ್ ನಿಮಗೆ ವೀಡಿಯೋಲಿ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಬಟ್ ಲೈವ್ ಆಗಿ ಪೀಸ್ಗೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ ಏನು ಕಾನ್ಸೆಪ್ಟ್ ಏನು ಪ್ಯಾಟರ್ನ್ ಏನು ಡಿಸೈನ್ಸಲ್ಲಿ ಅಜೀಜೋನ್ ಏನು ಪ್ರಿಫೇರ್ ಮಾಡ್ತಾ ಇದ್ದಾವೆ ಆ ಥರ ಕಾನ್ಸೆಪ್ಟ್ ಆ ಥರ ಪ್ಯಾಟರ್ನ್ಸಲ್ಲಿ ನಿಮಗೆ ಮಲ್ ಬೇಸ್ ಮೇಲೆ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಇಲ್ಲಾಂದರೆ ರೆಗ್ಯುಲರ್ ಬೇಸ್ ಮೇಲೆ ಪ್ರಿಂಟೆಡ್ ಆರ್ಟಿಕಲ್ಗಳು ಅಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಆ ಥರ ಕಾನ್ಸೆಪ್ಟ್ ಆ ಥರ ಡಿಸೈನ್ಸ್ಗಳು ನೀವು ನೋಡ್ಬೋದು ನ್ಯೂ ನ್ಯೂ ಪ್ರಿಂಟ್ಸ್ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಅದರಲ್ಲಿ ಅರೌಂಡ್ ಒಂದು ವಾರ ಆದಮೇಲೆ ನಿಮಗೆ ಫೋರ್ಟಿಯಿಂದ ನಲ್ವತ್ತಿಂದ ಐವತ್ತು ಪ್ರಿಂಟ್ಸ್ಗಳು ಅವೈಲೇಬಲ್ ಸಿಗುತ್ತೆ ನ್ಯೂ ಪ್ರಿಂಟ್ಸ್ ನ್ಯೂ ಕಾನ್ಸೆಪ್ಟ್ ನ್ಯೂ ಡಿಸೈನ್ಸ್ಗಳು ನಿಮಗೆ ವೇರಿಂಗ್ಗೆ ಬೇಕಾಗಿದೆ ಇಲ್ಲಾಂದರೆ ಡಿಸೈನ್ ಕಾನ್ಸೆಪ್ಟ್ ಬೇಕಾಗಿದೆ ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು ನಕವಿ ಮತ್ತು ಅನಾರ್ಕಲಿ ಕಾನ್ಸೆಪ್ಟಲ್ಲಿ ಲಾಂಗ್ ಗೆರಾ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಟೇಸ್ಟಲ್ಲಿ ನಿಮಗೆ ಅದರಲ್ಲಿ ಫ್ಯಾಬ್ರಿಕ್ ಕೂಡ ನೀವು ನೋಡ್ತೀರ ಸ್ಲೀವ್ಸಲ್ಲಿ ನಾನು ಆರ್ಗೆಂಜಾ ಪೇಜ್ದು ಕಾನ್ಸೆಪ್ಟ್ ಯೂಸ್ ಮಾಡಿದ್ದೀನಿ ಆಲ್ ಓವರ್ ಮಷೀನರಿ ಹೋಗ್ವಿದ್ದಾಗ ಲಖನವಿ ಕಾನ್ಸೆಪ್ಟಲ್ಲಿ ಅದರಲ್ಲಿ ನಿಮ್ಗೆ ಹೆಂಗೆ ಕಾಣಿಸ್ತಾ ಇದ್ದಾವೆ ಫೀಸ್ ಗೊತ್ತಿಲ್ಲ ಬಟ್ ಪ್ಯಾಟರ್ನ್ ನೋಡ್ತೀರಾ ಅಂದರೆ ಸ್ವಲ್ಪ ಅನ್ಕಾಮನ್ ಮತ್ತು ಯುನೀಕ್ ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಬೈ ಮಾಡೋಕ್ಕೆ ಸಿಗುತ್ತೆ ಅದು ಆ ಪ್ಯಾಟರ್ನ್ ನೋಡಿಬಿಡಿ ಡಿಸೈನ್ಸ್ ನೋಡಿಬಿಡಿ ಆ ಥರ ಕಾನ್ಸೆಪ್ಟ್ ಆ ಥರ ಪ್ಯಾಟರ್ನ್ಸಲ್ಲಿ ಡಿಸೈನರ್ ಮತ್ತು ಪ್ರೀಮಿಯಂ ಲುಕ್ಕಿಂಗಲ್ಲಿ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ ಇದ್ದಾವೆ ನೋಡಿ ಕಾನ್ಸೆಪ್ಟ್ ನೋಡಿ ಡಿಸೈನ್ಸ್ಗಳು ನೋಡಿ ಮತ್ತು ಪ್ಯಾಟರ್ನ್ ನೋಡಿ ಆ ಥರ ಲಖನವಿ ಬೇಸಿಸ್ ಬೋರ್ಡಿಂಗ್ ವರ್ಕ್ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ ವೈಸ್ ನ್ಯೂ ನ್ಯೂ ಪ್ಯಾಟರ್ನ್ ನ್ಯೂ ನ್ಯೂ ಡಿಸೈನ್ಸ್ಗಳು ಪ್ಯೂರ್ ಕಾಟನ್ ಬೇಸ್ ಮೇಲೆ ದುಪಟ್ಟ ಮತ್ತು ಆರ್ಟಿಕಲ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ ಕಾನ್ಸೆಪ್ಟ್ ನೋಡಿಬಿಡಿ ವೆರೈಟಿ ಎಷ್ಟಿನ್ನೂ ಪೆಂಡಿಂಗ್ ಇದ್ದಾವೆ ಏನು ಡಿಮಾಂಡಿಂದ ನಡೀತಾ ಇದಾವೆ ಒಂದು ಕಾನ್ಸೆಪ್ಟಲ್ಲಿ ಸಿಂಗಲ್ ಪ್ರಿಂಟೆಡ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ ಇದ್ದಾವೆ ಆ ಥರ ಲಾಂಗ್ ಆಫೀಸ್ ವೇರ್ ಕುರ್ತಾಸ್ಗಳು ನಿಮಗೆ ಇದೆ ಸ್ಟ್ರೇಟ್ ಕಟ್ಟಲ್ಲಿ ಆರ್ಟಿಕಲ್ಗಳು ನೋಡಿ ಸ್ಟ್ರೇಟ್ ಕಟ್ ಕಾನ್ಸೆಪ್ಟಲ್ಲಿ ನಿಮಗೆ ಕುಟ ಕುರ್ತಾಸ್ ವೆರೈಟೀಸ್ ಮತ್ತು ಏನೇನು ಡಿಸೈನ್ಸ್ ಬೇಕಾಗಿದೆ ಟೂ ಪೀಸಲ್ಲಿ ಆಲಿಯಾ ಕಟ್ ಅಫ್ಘಾನಿ ಕಾಟ್ಸೆಟ್ ನಿಮಗೆ ರೆಗ್ಯುಲರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಏನು ಪರ್ಚೇಸಿಂಗ್ಗೆ ಇದ್ದಾವೆ ಅದು ಸಿಗುತ್ತೆ ಬಟ್ ಈ ಸಲ ಪ್ಯೂರ್ ರಿಯೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬಟ್ಟೆದು ಫಿಲಿಂಗ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಕಾಟ್ಸೆಟಲ್ಲಿ ಸ್ಟ್ರೇಟ್ ಕಟ್ ಆಗಲಿ ರಿಯೋನ್ ಕಾನ್ಸೆಪ್ಟಲ್ಲಿ ಆಗಲಿ ಇಲ್ಲಾಂದರೆ ಕಾಟ್ಸೆಟ್ ಆಗಲಿ ಪ್ರಿಂಟ್ಸ್ ಡಿಸೈನ್ಸ್ ಮ್ಯಾನ್ ಇರೋದು ನೀವು ಯಾವುದು ಅಂಗಡಿಯಲ್ಲಿ ಹೋಗ್ತೀರ ಅಂದರೆ ಕಾನ್ಸೆಪ್ಟ್ ಇರಬೇಕಾಗಿದೆ ಕಾನ್ಸೆಪ್ಟ್ ಇಲ್ಲ ಅಂದರೆ ನಿಮ್ಮ ಹತ್ರ ಕಸ್ಟಮರ್ ಬಂದು ಪರ್ಚೇಸ್ ಮಾಡಲ್ಲ ಆ ಥರ ಪ್ಯಾಟರ್ನ್ ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ ಸಲ ನೀವು ಜೋನ್ ಬಂದರೆ ನಿಮಗೆ ಐಡಿಯಾ ಆಗುತ್ತೆ ಪ್ರಿಂಟ್ಸ್ ಏನಿದ್ದಾವೆ ಡಿಸೈನ್ಸ್ ಏನಿದ್ದಾವೆ ಕಾನ್ಸೆಪ್ಟ್ ಏನಿದ್ದಾವೆ ಮಲ್ಟಿಪಲ್ ಐಟಮ್ಗಳು ನೀವು ಕುರ್ತೀಸಲ್ಲಿ ನಮ್ಮ ಹತ್ರ ಬರ್ತೀರ ಅಂದರೆ ಎಂಬತ್ತು ರೂಪಾಯಿಂದ ಕುರ್ತೀಸ್ಗಳು ನೂರ ಅರವತ್ತೈದು ರೂಪಾಯಿಂದ ಟೂ ಪೀಸ್ಗಳು ಇನ್ನೂರು ಮೂವತ್ತು ರೂಪಾಯಿಂದ ತ್ರೀ ಪೀಸ್ಗಳು ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ ಬಟ್ ಅದು ನಿಮಗೆ ಲೋ ರೇಂಜಲ್ಲಿ ಹೋಗ್ತೀರಾ ಅಂದರೆ ಅದೇ ಪ್ರಾಡಕ್ಟ್ ಬರುತ್ತೆ ನಾನು ರೆಗ್ಯುಲರ್ ಹೇಳ್ತೀನಿ ನೀವು ಎಂಬತ್ತು ರೂಪಾಯಲ್ಲಿ ಹೋಗ್ತೀರಾ ಅಂದರೆ ಎಂಬತ್ತು ರೂಪಾಯಿದು ಕ್ವಾಲಿಟಿ ಸಿಗುತ್ತೆ ಬಟ್ ಅಜೀತ್ ಜೋನ್ ನೂರು ರೂಪಾಯಿ ಒಳಗಡೆ ನಿಮಗೆ ಲೀವ್ ಅಪ್ರೂಟೆಡ್ ಟ್ಯಾಕ್ ಜೊತೆಗೆ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ ಕಾನ್ಸೆಪ್ಟ್ ನೀವು ನೋಡಿ ನೋಡ್ಕೊಂಡು ಬನ್ನಿ ಇಲ್ಲಾಂದರೆ ನೀವು ಸೂರತ್ಗೆ ಬರ್ತಾಯಿದ್ದೀರಾ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದು ಸಲ ಆ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಯಾಕೆ ವುಮನ್ಸ್ದು ಹಂಡ್ರೆಡ್ ಪ್ರಾಡಕ್ಟ್ ಒಂದೇ ಜಾಗ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದ್ದಾವೆ ಸಾಡಿ ಸೂಟ್ ಲೆಗಿನ್ಸ್ ಜೆಗಿನ್ಸ್ ಕುರ್ತಿ ಪ್ಲಾಜೋ ಎಲ್ಲ ಆಲ್ ವೆರೈಟಿ ನಿಮಗೆ ಅವೈಲೇಬಲ್ ಸಿಗುತ್ತೆ ಆ ವೀಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವೀಡಿಯೋಲಿ ಬರೋಣ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ